ವಿಶೇಷವಾಗಿ ಕರ್ನಾಟಕದ ಮಹಿಳೆಯರು, ಅದರಲ್ಲೂ ಬಾಣಂತಿಯರು ಬೆಚ್ಚಿ ಬೀಳುವಂಥ ಸಂಗತಿ ಇವತ್ತು ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ನಡೆದಿರ್ತಕ್ಕಂಥದ್ದು, ಬಳ್ಳಾರಿ BIMS ಆಸ್ಪತ್ರೆಯಲ್ಲಿ ನಡೀತಾ ನಡೆದಿರುವಂಥದ್ದು. ಸುಮಾರು ಹತ್ತು ತಿಂಗಳಲ್ಲೇ ಸುಮಾರು ನೂರ ಹನ್ನೊಂದು ನವಜಾತ ಶಿಶುಗಳು ಸಾವನ್ನಪ್ಪಿರೋದು, ಬಾ ಬಲಿಯಾಗಿರುವಂಥದ್ದು. ಅದರಲ್ಲಿ ನಾಲ್ಕು ಜನ ಹೆರಿಗೆ ಆದಮೇಲೆ ಸತ್ತಿರೋ ಅಂಥದ್ದು ಹೃದಯ ಕಲಕುವಂಥ ಒಂದು ಸಮಾಚಾರ. ಅದಕ್ಕೋಸ್ಕರ ನಾನು ಬಳ್ಳಾರಿಗೆ ಆಸ್ಪತ್ರೆಗೆ ನಾನು ಬಂದಿದ್ದೀನಿ. ನಮ್ಮ ಜನಾರ್ದನ್ ರೆಡ್ಡಿಯವರು ಫೋನ್ ಮಾಡಿದ್ರು ನನಗೆ ನಿನ್ನೆ ಎರಡು ದಿನ ಮುಂಚೆ, ಬರಬೇಕಣ್ಣ ಇಲ್ಲಿ ಅಂತೇಳಿ. ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ. ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಹನುಮಂತು. ನಮ್ಮ ಉದ್ದೇಶ ಇರ್ತಕ್ಕಂಥ ಜನರಲ್ಲಿ ಒಂದು ಭಯದ ವಾತಾವರಣ ಇದೆ. ಈ ಮೆಡಿಕಲ್ ಮಾಫಿಯಾ ಈ ಮೆಡಿಕಲ್ ಮಾಫಿಯಾ ಇವತ್ತು ಒಂದು ಇನ್ಸಿಡೆನ್ಸು ಇಲ್ಲಿ ಕಂಡು ಬರ್ತಾ ಇದೆ ಬಳ್ಳಾರಿಯಲ್ಲಿ. ಇದು ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಏನೇನಾಗಿದೆ ಅನಾಹುತಗಳು ಅನ್ನೋದು ಇನ್ನು ಮುಂದುವರೆದ ಭಾಗ ಭಾಗದಲ್ಲಿ ಮೀಡಿಯಾದಲ್ಲಿ ಬಂದೇ ಬರುತ್ತೆ.
ದಾವಣಗೆರೆ
ಹತ್ತು ತಿಂಗಳಲ್ಲೇ ನೂರ ಹನ್ನೊಂದು ನವಜಾತ ಶಿಶುಗಳು ಸಾವನ್ನಪ್ಪಿದ್ದಾರೆ ಈ ಈ ಆಸ್ಪತ್ರೆಗಳಲ್ಲಿ. ತಾಯಂದಿರು ಹಾಂ ಎಲ್ಲ ಕರ್ನಾಟಕದಲ್ಲಿ ಒಟ್ಟು ಹಾಂ ಹಾಂ ಇಲ್ಲ ರಾಜ್ಯದಲ್ಲಿ.
ರಾಜ್ಯದ.
ಅದರಿಂದ ಒಂದು ಕಡೆ ನಾವು ಇವತ್ತು ನಾನು ಜಿಲ್ಲಾಸ್ಪತ್ರೆಗೆ ಭೇಟಿ ಮಾಡಿ ಡಾಕ್ಟ್ರ್ ಜೊತೆ ಸಂವಾದನ ಕೂಡ ನಾನು ಮಾಡಿದ್ದೀನಿ. ಅವರೆಲ್ಲರೂ ಹೇಳ್ತಾ ಇರೋವಂಥದ್ದು, ಈ ಮೆಡಿಸಿನ್ ಕೊಟ್ಟ ಮೇಲೆ ಈ ಮೆಡಿಸಿನ್ ಕೊಟ್ಟ ಮೇಲೆ ಯಾವ I V ಕೊಟ್ಟ ಮೇಲೆ ಇಮಿಡಿಯೇಟಾಗಿ creatinine normally one point three ಇರಬೇಕು ಕ್ರಿಯಾಟಿನ್, ಅದು ಟೂ ಪಾಯಿಂಟ್ ಫೈವ್ ತ್ರೀ, ಕೆಲವರಿಗೆಲ್ಲ ಫೈವ್ ಹೋಗಿದೆ ಕ್ರಿಯಾಟಿನ್. ಆ ಕೆಲವರಿಗೆ ಯೂರಿನೇ ಬ ಬಂದಿಲ್ಲ. ಅಂದರೆ ಅಷ್ಟು ಕಳಪೆ ಗುಣಮಟ್ಟದ ಕೆಮಿಕಲ್ ಇದು. ಔಷಧಿ ಅನ್ನೋಕ್ಕಾಗಲ್ಲ ಇದನ್ನು, ಇದೊಂದು ಕೆಮಿಕಲ್, ಸಾಯಿ ಸಾಯಿಸುವ ಕೆಮಿಕಲ್ ಇದು, ಕೊಲೆ ಮಾಡುವಂಥ ಕೆಮಿಕಲ್ ಇದು. ಅದಾದಮೇಲೆ ಇಮಿಡಿಯೇಟಾಗಿ ನಾರ್ಮಲಿ ಲಿವರ್ ಫೇಲ್ಯೂರ್ ಆಗೋದು ಭಾಳ ಟೈಮ್ ತೊಗೊಳುತ್ತೆ, ಒಂದು ತಿಂಗಳು, ಮೂರು ತಿಂಗಳು, ಒಂದು ವರ್ಷ ಬೇಕು ಲಿವರ್ ಫೇಲ್ ಆಗಬೇಕಾದ್ರೆ. ಇದು ಈ ಮೆಡಿಸಿನ್ ಕೊಟ್ಟ ತಕ್ಷಣವೇ ಎರಡೇ ಗಂಟೆಯಲ್ಲಿ ಲಿವರ್ ಕೂಡ ಫೇಲ್ ಆಗ್ಬಿಟ್ಟಿದೆ.
ಇಮಿಡಿಯೇಟಾಗಿ ಬಿ ಪಿ ಲೋ ಬಂದ್ಬಿಟ್ಟಿದೆ, ಹೈ ಅಲ್ಲ ಲೋ ಬಂದ್ಬಿಟ್ಟಿದೆ, ಬಿ ಪಿ ಲೋ ಬಂದಿದೆ. ಅಂದರೆ ಎಂಟೈರ್ ಆರ್ಗನ್, ಮನುಷ್ಯನಲ್ಲಿ ಇರ್ತಕ್ಕಂಥ ಈ ಡಯಾಲಿಸಿಸ್ ಮಾಡುವಂಥದ್ದು, ಮೇಂಟೈನ್ ಮಾಡುವಂಥದ್ದು, ಇವೆಲ್ಲ ಆರ್ಗನ್ಸ್ ಏನಿದೆ, ಲಿವರು, ಕಿಡ್ನಿ, ಇವೆಲ್ಲನೂ ಕೂಡ ಇಮಿಡಿಯೇಟ್ ಒನ್ ಅವರಲ್ಲಿ ಫೇಲ್ಯೂರ್ ಆಗಿ ಇವತ್ತು ಅಮಾಯಕ ತಾಯಂದಿರು ಸತ್ತಿದ್ದಾರೆ. ಈ ಡ್ರಗ್ಗನ್ನು ಯಾರ ಇನ್ಫ್ಲೂಯೆನ್ಸ್ ಮೇಲೆ ಇಲ್ಲಿಗೆ ಬಂತು, ಕರ್ನಾಟಕಕ್ಕೆ ಬಂತು, ಯಾರ ಇನ್ಫ್ಲೂಯೆನ್ಸ್ ಮೇಲೆ ಬಂತು? ನನಗಿರುವಂಥ ಮಾಹಿತಿ ಪ್ರಕಾರ, ನನಗೆ ಬೆಳಗ್ಗೆ ದಾಖಲೆಗಳನ್ನು ಕೆಲವರು ಕಳಿಸಿದ್ದಾರೆ. ಆ ದಾಖಲೆ ಪ್ರಕಾರ ಹಿಂದೆ ಇದ್ದಂಥ ಡ್ರಗ್ ಕಂಟ್ರೋಲರ್ ಆರು ತಿಂಗಳಿಂದನೇ ಹೇಳಿದ್ದಾರೆ, ಇದು ಡ್ರಗ್ಗು ಸರಿ ಇಲ್ಲ, ಇದು ಈ ಕಂಪನಿ ಸರಿ ಇಲ್ಲ, ಈ ಮೆಡಿಸನ್ನ ತಗೊಂಬಾರ್ದು ಅಂತೇಳಿ ಆರು ತಿಂಗಳಿಂದನೇ ಡ್ರಗ್ ಕಂಟ್ರೋಲರ್ ಅವರು ಸೂಚನೆ ಕೊಟ್ಟಿದ್ದಾರೆ ಎಲ್ಲರಿಗೂ ತಗೊಂಬಾರ್ದು ಅಂತ ಸರ್ಕಾರಕ್ಕೂ ವಿನಂತಿ ಮಾಡಿದ್ದಾರೆ. ಮತ್ತು ಈ ಡ್ರಗ್ಗು ಈಗ ಯಾರು ಡ್ರಗ್ ಕಂಟ್ರೋಲ್ ಸಸ್ಪೆಂಡ್ ಆಗಿದ್ದಾನಲ್ಲ, ಅವ್ನು ಬಂದು ಎರಡು ತಿಂಗಳಾಗೈತೆ ಸಸ್ಪೆಂಡ್ ಆಗಿರೋನು. ಈಗ ಬಂದು ಡ್ರಗ್ ಕಂಟ್ರೋಲ್ ಅವ್ನು ಬಂದೇ ಎರಡು ತಿಂಗಳಾಗಿದ್ದಾನೆ. ಹಿಂದೆ ಇದ್ದಂಥ ಡ್ರಗ್ ಕಂಟ್ರೋಲರ್ ಇದನ್ನು ಯೂಸ್ ಮಾಡಬಾರ್ದು ಅಂತ ಕೊಟ್ಟಿದ್ದಾನೆ. ಇಷ್ಟೆಲ್ಲ ಯೂಸ್ ಮಾಡಬಾರ್ದು ಅಂತಿದ್ರು ಕೂಡ ಯಾವ ಬಲಾಢ್ಯ ಕೈ, ಯಾವ ಕಾಣದ ಕೈ ಈ ಡ್ರಗ್ಗನ್ನೇ ತಗೊಬೇಕು ಅಂತೇಳಿ ಇನ್ಫ್ಲೂಯೆನ್ಸ್ ಮಾಡ್ತು. ಅದು ಇವತ್ತು ಭಾಳ ಮುಖ್ಯವಾದಂಥ ವಿಚಾರ. ಯಾರು ಇನ್ಫ್ಲೂಯೆನ್ಸ್ ಮಾಡಿದವರು ಇದೇ ಡ್ರಗ್ ತಗೊಬೇಕು ಅಂತೇಳಿ? ಇದನ್ನು ರೆಕಮೆಂಡ್ ಮಾಡಿದವ್ರು ಯಾರು? ಹಿಂದೆ ಇದ್ದಂಥ K S M C L ನಿರ್ದೇಶಕ ಚಿದಾನಂದ್ ಅವರು, ಚಿದಾನಂದ್ ವಟಾರೆ, ಜನರಲ್ ಮ್ಯಾನೇಜರ್ ರಘುನಂದನ್ ಅವರು,
ಸರ್, ಇನ್ನೊಂದ್ಸರಿ ರಿಪೀಟ್ ಮಾಡೋದು.
ಹಿಂದೆ ಅಂದಿನ ಇದು ರೆಕಮೆಂಡ್ ಮಾಡಿದವರು.
ಚಿದಾನಂದ ಭಟ್ಟಾರೆ.
ಹಾಂ ಚಿದಾನಂದ್ ವಟಾರೆ, ಜನರಲ್ ಮ್ಯಾನೇಜರ್ ರಘುನಂದನ್ ಅವರು, ಪರಿವೀಕ್ಷಕರಾದಂಥ ನಂದಿನಿ ಶೈಲಾವತಿ ಈ ಸಂಸ್ಥೆಗೆ ಸರಬರಾಜು ಮಾಡೋಕ್ಕೆ ಅನುಮತಿ ನೀಡಿ ನೀಡಿದಂಥವ್ರು ಇವರು.
ಇವರೆಲ್ಲ ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮದ ಅಧಿಕಾರಿಗಳು ಸರ್.
ಹಾಂ ಅದೇ ಅಧಿಕಾರಿಗಳು ಇವರೆಲ್ಲರೂ ಕೂಡ. ಹಿಂದೆ ಇದನ್ನು ಪರೀಕ್ಷೆ ಮಾಡಿದಾಗ ತೊಂಬತ್ತ ಏಳು ಬ್ಯಾಚ್ಗಳಲ್ಲಿ ಒಂದೊಂದು ಬ್ಯಾಚ್, ಅದು ಒಂದೊಂದು ಬ್ಯಾಚಲ್ಲೇ ಕಳಿಸೋದು ಅದು. ಅದರಲ್ಲಿ ನೈಂಟಿ ಸೆವೆನ್ ಬ್ಯಾಚ್ಗಳಲ್ಲಿ, ತೊಂಬತ್ತೇಳು ಬ್ಯಾಚ್ಗಳಲ್ಲಿ ಇಪ್ಪತ್ತ್ಮೂರು ಬ್ಯಾಚ್ಗಳು almost all fifty percent, forty to fifty percent ಕಳಪೆ ಗುಣಮಟ್ಟದ್ದು ಅಂತ ವರದಿ ನೀಡಿತು.
ಮೆಡಿಸಿನಲ್ಲಿ ಒಂದು ಪರ್ಸೆಂಟ್ ಏನಾನ ಹೆಚ್ಚು ಕಮ್ಮಿ ಇದ್ದರೂ ಕೂಡ ರೋಗಿಗಳಿಗೆ ಅಪಾಯ. ಅಂಥದ್ರಲ್ಲಿ ನಲವತ್ತು ಪರ್ಸೆಂಟು ಔಷಧಿಗಳು ಕಳಪೆ ಅಂತೇಳಿ ಅವತ್ತಿ ಡ್ರಗ್ ಕಂಟ್ರೋಲರು ವರದಿ ಮಾಡಿದ್ದಾರೆ. ಇಷ್ಟು ವರದಿ ಆದಮೇಲೂ ಕೂಡ ಇದೇ ಡ್ರಗ್ ಬೇಕು ಅಂತ ಸರ್ಕಾರ ಯಾಕೆ ಪರ್ಚೇಸ್ ಮಾಡ್ತು? ಪರ್ಚೇಸ್ ಮಾಡೋ ಸರ್ಕಾರ ಯಾರ ಚಿತಾವಣಿ ಇದೆ ಇದರಲ್ಲಿ? ಸರ್ಕಾರದ ಚಿತಾವಣಿ ಇದು. ಸರ್ಕಾರದ ಚಿತಾವಣಿ ಇಲ್ದಿರ ಒಂದು ಕಳಪೆ ಡ್ರಗ್ ಅಂತ ಹೇಳಿ ಐಡೆಂಟಿಫೈ ಆದಮೇಲೂ ಕೂಡ ಈ ಡ್ರಗ್ಗನ್ನು ತೆಗೆದುಕೊಂಡಿದ್ದೀರಲ್ಲ, ಈ ಸಾವಿಗೆ ನ್ಯಾಯ ಯಾರು ಕೊಡ್ತೀರಾ? ಈ ಸಾವಿಗೆ ನ್ಯಾಯ ಕೊಡೋರು ಯಾರು?